ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಾವಿತ್ರಿ ಮಾತಾಡೋದು. ಸಾವಿತ್ರಿ ಮಂಡ್ಲಿಗಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾನಂತೂ ಆರಾಮದೀನಿ. ಇವತ್ತಿನ ಒಂದು ವಿಡಿಯೋ ಮಾಡಲಿಕ್ಕೆ ನನ್ನ ಮನೆಯನ್ನು ನಿಮಗೆ ತೋರಿಸ್ಬೇಕು ಅಂತ ನನ್ನ ಇಷ್ಟ. ಇಲ್ಲೆಲ್ಲ ನೋಡಿರಿ ಫ್ರೆಂಡ್ಸ್, ಇದೇ ನಮ್ಮ ಮನೆ. ನಾನು ಮನೆಯ ಒಂದು ಭಾಗದಲ್ಲಿ ಗಿಡಗಳನ್ನು ಹಾಕಿದ್ದೀನಿ. ಒಂದು ಸೈಡ್ ತೆಂಗಿನ ಗಿಡ ಹಾಕಿದ್ದೀವಿ, ಈ ಕಡೆ ಬಲಗಡೆ ಮನೆಯ ಬಲಗಡೆ ತುಳಸಿ ಗಿಡವನ್ನು ಹಾಕಿದ್ದೀವಿ. ಇದು ನಮ್ಮ ಮನೆಯ ಔಟ್ಲುಕ್. ಒಂಥರ ಔಟ್ಲುಕ್ ನಮ್ಮ ಮನೆಗೆ ಒಂಥರ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು 3 ಪಾಟ್ಸ್ ಇಟ್ಟು ಅದರೊಳಗೆ ಮನಿ ಪ್ಲಾಂಟನ್ನು ಹಾಕಿದ್ವಿ. ಮೊನ್ನೆ ಸ್ವಲ್ಪ ಮಂಗಣ್ಣ ಬಂದು ಬೀಳಿಸಿಬಿಟ್ಟೈತಿ, ಏನು ಮಾಡೋಕ್ಕಾಗಲ್ಲ, ಮಂಗಣ್ಣ ನಮ್ಮ ಕಡೆ ಎಲ್ಲ ಜಾಸ್ತಿ. ಇದು ನಮ್ಮ ಮನೆಯ ಮುಂದಿನ ಜಾಗ. ಇದು ಮೆಟ್ಲೆಲ್ಲ ನಾವು ಒಳಗಡೆನೇ ಆಗಿದ್ದಾವೆ. ಮೆಟ್ಲು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಆಗಿದ್ದಾವೆ, ಯಾಕಂದರೆ ಸ್ವಲ್ಪ ಅಗಲ ನಮ್ಮ ಮನೆ ಕಡಿಮೆ ಇದೆ ಅದಕ್ಕೆ ಫ್ರೆಂಡ್ಸ್. ಇಲ್ಲಿ ತೋರಿಸ್ತಾ ಇರೋದು ಏನಪ್ಪ ಚಿಕ್ಕದೈತಂದ್ರಲ್ಲ, ಅದೇ ಟಾಯ್ಲೆಟ್. ಇದು ಬಾತ್ರೂಮು. ಏನು ಮನೆ ಮುಂದ್ಗಡೆ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅನ್ಬೇಡ್ರಿ, ಒಳಗಡೆನೂ ಇದೆ. ಅಂದರೆ ಸ್ವಲ್ಪ ಎಲ್ಲಿಗಾದರೂ ಹೋಗಿ ಬಂದಾಗ ಕೈಕಾಲುಗಳನ್ನು ಒಳಗೆ ತೋರ್ಸೋದೇನು ಅಂತ ಅಲ್ಲಿ ಮಾಡಿದ್ದೀವಿ. ಇದು ನಮ್ಮ ಮನೆಯ ಎಂಟ್ರೆನ್ಸ್. ಎಂಟ್ರೆನ್ಸಿಗೆ ಬಂದುಬಿಟ್ಟು ಫ್ರೆಂಡ್ಸ್, ಫಸ್ಟ್ನೇ ಫಾಲು ಹಾಲು. ಸ್ವಲ್ಪ ನಮ್ಮ ಅಣ್ಣ ಮಲಗಿದ್ದಾರೆ. ಇದು ಹಾಲು. ಹಾಲು ಬಂದುಬಿಟ್ಟು ಫುಲ್ ದೊಡ್ಡ ಇದೆ, ಆದರೆ ಅಗಲ ಸ್ವಲ್ಪ ಕಡಿಮೆ ಇರೋದ್ರಿಂದ ಉದ್ದ ಲೆಂತಿ ಜಾಸ್ತಿ ಇಟ್ಟಿದ್ದೀವಿ. ಏನಪ್ಪ ಅಂದ್ರೆ ನಾನು ಸ್ವಲ್ಪ ಮಕ್ಕಳಿಗೆ ಟ್ಯೂಷನ್ ಕ್ಲಾಸೆಲ್ಲ ಮಾಡ್ತಾ ಇದ್ನಲ್ಲ ಫಸ್ಟಿಗೆ, ಹಾಗಾಗಿ ಇರಲಿ ಅಂತ ನಾನು ಇಲ್ಲೊಂದು ಬೋರ್ಡ್ ಹಾಕ್ಸ್ಕೊಂಡಿದ್ದೀನಿ. ನಿನ್ನೆ ಮಕ್ಕಳಿಗೆ ಪಾಠ ಹೇಳಿದ್ದು, ಇವತ್ತಿನ್ನೂ ಬಂದಿಲ್ಲ. ಇದು ಎಲ್ಲ ನಾವು ಶೋಕೇಶ್ ಮಾಡಿಸಿದ್ದು. ಶೋಕೇಶಿನ ಬಾಜುನ TV ಮಾಡ್ಕೊಂಡಿದ್ದೀವಿ. ಆಮೇಲೆಲ್ಲ ಇದು ಶೋಕೇಶನ್ನು ಗ್ರ್ಯಾನೈಟ್ ಕಲ್ಲಿಂದ ಮಾಡಿಸಿದ್ದು, ಯಾಕಂದರೆ ತೊಳೆದ್ರೂ ಕೂಡ ಹಾಳಾಗಬಾರ್ದು ಅಂತ ಅಷ್ಟೆ, ಮತ್ತೇನಿಲ್ಲ ಫ್ರೆಂಡ್ಸ್. ಇದು ಎಲ್ಲ ಏನಪ್ಪ ಇದು ಡಿಸೈನ್ ಎಲ್ಲ ನಾನು ಇಷ್ಟಪಟ್ಟೆ ಮಾಡಿಸಿದ್ದು. ಸ್ವಲ್ಪ ಅದ್ರ ಪಕ್ಕಕ್ಕೆ ಹೋಗಿಬಿಟ್ರೆ ನಮ್ಮ ಒಂದು ಬೆಡ್ರೂಮ್ ಸಿಗುತ್ತೆ. ಬೆಡ್ರೂಮು ಅಲ್ಲೇ ನೋಡ್ತಿರಲ್ಲ, ಹಳ್ಳಿ ಕಡೆಗೆ ಬೆಡ್ರೂಮ್ ಅಂದರೆ ಸ್ವಲ್ಪ ಸಾಮಾನು ಗಿಮಾನು ಇಡೋಕ್ಕೂ ನಾವು ಮಾಡ್ಕೊಂಡಿರ್ತೀವಿ. ನಿಮ್ಮಂಗೆ ಪ್ಯಾಟೋರಂಗೆ ನಮಗೆ ಬೆಡ್ರೂಮ್ ಬೇರೆ ಸ್ಟೋರ್ ರೂಮ್ ಬೇರೆ ಇರೋಂಗಿಲ್ಲ. ಸ್ವಲ್ಪ ಅದರಲ್ಲೇ ಇರ್ತಕ್ಕಂಥ ಸಾಮಾನುಗಳನ್ನು ಹಾಕಿದ್ದೀನಿ. ಇದೆಲ್ಲ ಮಂಚ ನಮ್ಮ ಮದುವೆಯಲ್ಲಿ ಕೊಟ್ಟಿದ್ದು. ಈ ಕಡೆ ಕಬರ್ಡ್ಗಳನ್ನು ಮಾಡಿಸಿದ್ದೀನಿ. ಮಕ್ಕಳಿದ್ದ ಮನೆಯೆಲ್ಲ ಫ್ರೆಂಡ್ಸ್, ಎಲ್ಲ ಬಟ್ಟೆ ಗಿಟ್ಟೆ ಚೆಲ್ಲಾಪಿಲ್ಲಿ ಮಾಡಿದರೂ ಒಳಗೆ ಕಾಣಿಸಲ್ಲ ಅಂತ ಮಾಡಿಸಿದ್ದೀನಿ. ಆಮೇಲೆ ಮೇಲೆಲ್ಲ ಸಾಮಾನುಗಳು ಹೋಗಿಬಿಡ್ತಾವು. ಇದೆಲ್ಲ ಕನ್ನೋಡಿಗಳು ಇಲ್ಲೇ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಈ ಕಡೆ ಬಂದರೆ ಒಂದು ಗೋಡೆಗೆ 4 ಕಬಾರ್ಡ್ಗಳನ್ನು ಮಾಡಿಸಿದ್ದೀವಿ. ಹಾಲ್ ಒಳಗೆ 2 ಬಂದವು, ಆಮೇಲೆ ಅಡ್ಡಾಡೋ ದಾರಿ ಒಳಗೆ 2 ಬಂದವು ರೀ. ಈ ಕಡೆ ಇಲ್ಲಿ ಹೊರಗೆ ನಿಂತು ನೋಡಿದರೆ ನಮ್ಮ ಮನೆ ಔಟ್ಲುಕ್ ಈ ಥರ ಕಾಣಿಸುತ್ತೆ. ಆಮೇಲೆ ಸ್ವಲ್ಪ ರೂಮಿನ ಹತ್ರ ನಿಂತ್ಕೊಂಡು ನಾವೇನಾದರೂ ನೋಡಿದ್ವಿ ಅಪ್ಪ ಅಂದರೆ ಅಲ್ಲಿದ್ದರೆ ಸ್ವಲ್ಪ 2 ಕಬರ್ಡ್ಗಳನ್ನು ಮಾಡಿಸೀವಿ. ಸ್ವಲ್ಪ ಮುಂದಕ್ಕೆ ಹೋದರೆ ನಮ್ಮ ಡೈನಿಂಗ್ ಹಾಲ್, ಅಂದರೆ ಅಡುಗೆ ಮನೆಯ ಮುಂದೆ ಸ್ವಲ್ಪ ಜಾಗವನ್ನು ಬಿಟ್ಟಿವಿ ಡೈನಿಂಗ್ ಹಾಲ್ ಥರ. ಆದರೆ ನಾವೇನು ಡೈನಿಂಗ್ ಹಾಲ್ ಇಟ್ಟಿಲ್ಲ ಅಲ್ಲಿ.
ಅದ್ರ ಬದಲು ನಾವು ಸ್ವಲ್ಪ ಇವಾಗ ರೀಸೆಂಟಾಗಿ ಒಂದು ಮಂಚ ಮಾಡಿಸಿದ್ವಿ ಕಟ್ಗೆದು. ಹಾಗಾಗಿ ಆ ಕಟ್ಗೆ ಮಂಚವನ್ನು ಇಡ್ಲಿಕ್ಕಂತಲೇ ಈ ಜಾಗವನ್ನು ಬಿಟ್ಟಿದ್ವಿ. ಕಟ್ಗೆ ಮಂಚನ ಹಾಕ್ಬಿಟ್ಟಿದ್ವಿ, ಆ ಜಾಗ ಹೆಂಗೋ ಖಾಲಿ ಐತಲ್ಲ ಅಂತ. ಅದ್ರ ಪಕ್ಕನೇ ಗಾಡ್ರೇಜ್ ಇಟ್ಟಿದ್ದೀವಿ. ಗಾಡ್ರೇಜ್ ಒಂದು 15-16 ವರ್ಷದ್ದು, ಮದುವೆಯಲ್ಲಿ ಕೊಟ್ಟಿದ್ದಲ್ಲ, ಹಂಗಾಗಿ ಸ್ವಲ್ಪ ಹಳೆಯದಾಗಿದೆ. ಈ ಕಡೆ ನನಗೆ ಸ್ವಲ್ಪ ಶಿವಭಕ್ತಳು ನಾನು, ಹಾಗಾಗಿ ಶಿವನ ಒಂದು ಮೂರ್ತಿ ಇರಲಿ ಫೋಟೋ ಅಂತ ತಂದು ಅಂಟಿಸಿದ್ದು. ಹೆಂಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ವಾ? ಈ ಕಡೆ ರೀಸೆಂಟಾಗಿ ಮೊನ್ನೆ ಮೀಶೋದಲ್ಲಿ ತರಿಸಿದ್ದು ರಾಧಾ ಮತ್ತು ಕೃಷ್ಣನ ಫೋಟೋ ಆ ಕಡೆ ಇರಬೇಕು ಅಂದ್ರೆ ಹಂಗಾಗಿ ತರಿಸಿ ಹಾಕಿದ್ದೀನಿ ಫ್ರೆಂಡ್ಸ್. ನನಗೂ ಗೊತ್ತಿರಲಿಲ್ಲ, ಒಬ್ರು ಯಾರೋ ಹೇಳಿದ್ರು. ಇಲ್ಲಿ ಗಾಡ್ರೇಜನ್ನು ಇಟ್ಕೊಳ್ಳೋಕ್ಕೆ ಮಾಡಿದ್ದೀನಿ. ಕುಬೇರ ಮೂಲಿ ಗಾಡ್ರೇಜ್ ಇಡಬೇಕು ಅಂದ್ರಲ್ಲ, ಅದೇ ರೀತಿ ಅದೇ ಮೂಲೆ ಒಳಗೆ ಇಟ್ಟಿದ್ದೀನಿ. ಇನ್ನೇನು ನಮ್ಮ ಅಡುಗೆ ಮನೆ ಬಂದೇ ಬಿಡ್ತು. ಅಡುಗೆ ಮನೆ ನೋಡಿರಿ ಫ್ರೆಂಡ್ಸ್, ಫುಲ್ಲು ದೊಡ್ಡದಿದೆ ಅಡುಗೆ ಮನೆ. ಯಾಕೆ ಮೇಡಮ್ ಅಡುಗೆ ಮನೆ ಅಷ್ಟು ದೊಡ್ಡದು ಮಾಡಿದ್ರಿ ಅಂತ ಕೇಳಿಬಿಡ್ರಿ. ಯಾಕಂದರೆ ಹಳ್ಳಿ ವಾತಾವರಣದಲ್ಲಿ ಅಡುಗೆ ಮನೆ ಫುಲ್ ದೊಡ್ಡದೇ ಇರಬೇಕು. ಇಲ್ಲಿ ನೋಡ್ರಿ, ಈ ಕಡೆ ಎಲ್ಲ ನಾವು ಅಡುಗೆ ಮನೆ ಒಳಗನೆ ಜಗಲಿ ಮಾಡ್ಕೊಳ್ಳೋದು, ಏನು ದೇವ್ರ ಕೋಣೆಯನ್ನು. ಈ ದೇವ್ರ ಕೋಣೆನೂ ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡು ಅದ್ರ ಬಾಜುನ ಫ್ರಿಜ್ ಇಡೋಕ್ಕೆ ಜಾಗ ಬಿಟ್ಕೊಂಡಿವಿ. ಯಾಕಂದರೆ ನಮ್ಮದು ಸ್ವಲ್ಪ ಅಗಲ ಕಡಿಮೆ ಇರೋದ್ರಿಂದ ಇದ್ರದ್ರಲ್ಲೇ ಅಡ್ಜಸ್ಟ್ ಮಾಡಿದ್ದೀವಿ ಫ್ರೆಂಡ್ಸ್, ಇದ್ದಿದ್ರಲ್ಲೇ ಅಚ್ಚುಕಟ್ಟಾಗಿ ಮಾಡಿದ್ದೀವಿ. ಈ ಕಡೆ ಫಸ್ಟ್ ಫ್ರಿಜ್ ತರೋಕಿನ ಬಾಜು ಆ ಕಪಾಟಿನಲ್ಲಿ ಎಲ್ಲ ಹಾಲು ಮೊಸರುಗಳನ್ನು ಇಡ್ತಿದ್ವಿ. ಇವಾಗೆಲ್ಲ ಫ್ರಿಜ್ ಆಗಿದೆ ಅಲ್ಲ, ಹಂಗಾಗಿ ಹಾಲು ಮೊಸರು ಎಲ್ಲ ಫ್ರಿಜ್ ಒಳಗೆ ಇಡ್ತೀವಿ. ಈ ಕಡೆ ಫ್ರಿಜ್ ಇಡೋಕ್ಕಂತಲೇ ಆ ಜಾಗ ಬಿಟ್ಟದ್ದು. ಯಾಕಂದರೆ ಈಗ ಕುಲ್ಲ ಕುಲ್ಲ ಜಾಗ ಆಯಿತು ಅಂದರೆ ಮತ್ತು ಜಾಗ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದು ಇದ್ದಿದ್ದ ಜಾಗದೊಳಗೆ ಅಡ್ಜಸ್ಟ್ ಮಾಡಿ ಅಲ್ಲೇ ಫ್ರಿಜ್ಜನ್ನು ಇಟ್ಟಿದ್ದೀವಿ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಮ್ಮ ಅಡುಗೆ ಮಾಡುವ ಒಲೆ. ನೀವು ಆ ರೈತರ ಮಕ್ಕಳಾದರೆ ಒಲೆ ಎಲ್ಲ ಪರಿಚಯ ಇರ್ತವೆ, ಆದರೆ ಸ್ವಲ್ಪ ನೌಕರಿ ಜನರಾದ್ರೆ ಒಲೆದು ಪರಿಚಯ ಕಡಿಮೆ. ಆದರೆ ಒಲೆ ಮೇಲೆ ಮಾಡ್ಕೊಂಡು ಉಂಡಂಥ ಅಡುಗೆಯ ರುಚಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ ಫ್ರೆಂಡ್ಸ್. ಇಲ್ಲೆಲ್ಲ ನಮ್ಮ ಅಡುಗೆ ಮನೆ ದೊಡ್ಡದಿರಲಿದ್ರೆ ಯಾರಾದರೂ ಒಳಗಡೆ ಬಂದರೆ ನಾನು ಅಡುಗೆ ಮಾಡ್ತಾನೆ ಮಾತಾಡೋದು. ಹಂಗಾಗಿ ನಾನು ಯಾವಾಗಲೂ ಚೇರ್ಗಳನ್ನು ಅಡುಗೆ ಮನೆಯಲ್ಲೇ ಹಾಕ್ಕೊಂಡಿರ್ತೀನಿ. ಯಾರಾದರೂ ಬಂದರೆ ಅಡುಗೆ ಮನೇಲಿ ಕೂತ್ಕೊಂಡು ಮಾತಾಡ್ತಾರೆ. ಇದು ನಮ್ಮ ಗ್ಯಾಸಿನ ಕಟ್ಟೆ. ಗ್ಯಾಸಿನ ಕಟ್ಟೆ ಹತ್ರ ಸ್ವಲ್ಪ ಗ್ಯಾಸಿನ ಕಟ್ಟೆನೂ ದೊಡ್ಡದೇ ಇದೆ, ಹಾಗಾಗಿ ನಾನು ಇಷ್ಟಪಟ್ಟು ಹಾಕ್ಸಿದ್ದಕ್ಕಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದ್ದೀನಿ. ಹೆಂಗಿದೆ ಫ್ರೆಂಡ್ಸ್, ಚೆನ್ನಾಗದವಲ್ಲ? ಚೆನ್ನಾಗಿದ್ರೆ ಒಂದು ಲೈಕ್ ಕೊಡಿರಿ. ಆಮೇಲೆ ಈ ಕಡೆ ನೋಡಿರಿ, ಮೊನ್ನೆ ರೀಸೆಂಟಾಗಿ ಡಬ್ಬಿಗಳನ್ನು ತಗೊಂಡೆ, ಹಂಗಾಗಿ ಆ ಡಬ್ಬಿಗಳನ್ನು ಅಲ್ಲೇ ಮೇಲೆ ಜೋಡಿಸ್ಬಿಟ್ಟಿದ್ದೀನಿ. ಈ ಕಡೆ ಇದೇನು ಹೊಗೆ ಪಾಟ್ ಅಂತ ಕರಿತೀವಿ ನಾವು, ಅಂದರೆ ಹೊಗೆ ಹೋಗ್ತಕ್ಕಂಥ ಸ್ಥಳ. ಅದರಲ್ಲಿ 4 ಸೆಲ್ಫ್ಗಳು ಬಂದವು. ಎಲ್ಲ ನನಗೆ ಏನೇನು ಬೇಕೋ ಅವೆಲ್ಲ ಸಾಮಾನುಗಳನ್ನು ಹಂಗೆ ಜೋಡಿಸಿದ್ದೀನಿ. ಈ ಕಡೆ ಏನು ಬಳಸಲಾರ್ದ ಸಾಮಾನುಗಳನ್ನೇ ಮೇಲೆ ಜೋಡಿಸೀನಿ.
ಆಮೇಲೆ ಜಗಲಿ ರೂಮ್ ಚಿಕ್ಕದಾದರೂ ಚೆನ್ನಾಗೈತೆ ಫ್ರೆಂಡ್ಸ್ ನಮ್ಮ ಜಗಲಿ ರೂಮು. ಆಮೇಲೆ ಇಲ್ಲೆಲ್ಲ ಮುಂದೆ ನಮ್ಮ ಅಡುಗೆ ಮನೆ ಮುಂದೆ ಅದೇ ಹೇಳಿದ್ನಲ್ಲ ಡೈನಿಂಗ್ ಹಾಲ್ ಅಂತ, ಆ ಮಂಚಕ್ಕೆ ನಮ್ಮ ಅದು ಬಿಟ್ಟಿರ್ತಕ್ಕಂಥ ಜಾಗಕ್ಕೂ ಕರೆಕ್ಟ್ ಸೂಟ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿದ್ರೆ ನಾವು ಯಾರಾದರೂ ಹೊರಗೆ ಕೂಗಿದ್ರು ಅಂದರೆ ಸೀದಾ ಹೊರಗೆ ಫುಲ್ಲು ಗೇಟ್ವರೆಗೂ ಕಾಣಿಸುತ್ತೆ. ಯಾರಾದರೂ ಬಂದರೆ ಗೇಟ್ವರೆಗೂ ನಮಗೆ ಒಳಗೆ ನಿಂತು ಬರ್ರಿ ಅಂದರೆ ಸೀದಾ ಬರ್ತಾರೆ. ಹಾಗಾಗಿ ನಮ್ಮ ಹೊರಗೆ ಹೋಗ್ತಕ್ಕಂಥ ಜಾಗ ಇಷ್ಟಿದೆ. ಇನ್ನೇನೋ ಹಾಲ್ ದಾಟ್ತಾ ಇದ್ದೀವಿ. ಇಲ್ಲಿ ಒಂದು ಗಡಿಯಾರ ಇದೆ ಫ್ರೆಂಡ್ಸ್, ಗಡಿಯಾರ ತೋರಿಸ್ತೀನಿ ನೋಡಿರಿ. ನಾನು ಇಷ್ಟಪಟ್ಟು ತಂದಿದ್ದು ಗದಗ ಹೋಗಿದಾಗ ಗದಗ್ನಲ್ಲಿ ತೊಗೊಂಬಂದಿದ್ದು. ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ಆಮೇಲೆ ಇವೆಲ್ಲ ಕವರ್ಡ್ಗಳನ್ನು ಹೇಳಿದ್ನಲ್ಲ ಫ್ರೆಂಡ್ಸ್, ಮಕ್ಕಳೆಲ್ಲ ಚಲ್ಲಾಪಿಲ್ಲಿ ಮಾಡ್ತಾರಂತೆ ಮಾಡಿಸಿದ್ದು. ಆಮೇಲೆ ಸ್ವಲ್ಪ ಗಣೇಶ ಅಂದರೆ ಭಾಳ ಇಷ್ಟ. ಹಾಗಾಗಿ ಗಣೇಶನ ಹೋಗ್ತಾ ಬರ್ತಾ ಒಳಗೆ ಹೋಗ್ತಾನೂ ನೋಡೋದು, ಬರ್ತಾನೂ ನೋಡೋದು. ಗಣೇಶಗೆ ಹಂಗೆ ನಮಸ್ಕಾರ ಹಾಕಿದ್ದೇ ಹಾಕಿದ್ದು, ಯಾಕಂದರೆ ವಿಘ್ನ ವಿನಾಶಕ ಅಲ್ವಾ, ಹಾಗಾಗಿ. ಆಮೇಲೆ ಇದೆಲ್ಲ ನಮ್ಮ ವರಾಂಡ. ಇಲ್ಲಿ ಒಂದು ಜೋಕಾಲಿ ಕಟ್ಟಿದ್ದು ಫ್ರೆಂಡ್ಸ್, ಮೊನ್ನೆ ರೀಸೆಂಟಾಗಿ ಬಿಚ್ಚಿದ್ದೀನಿ. ಈ ಸಲ ಪಂಚಮಿ ಬಂತಲ್ಲ, ಕಟ್ಟಬೇಕು ವಾಪಸ್. ಇಲ್ಲೆಲ್ಲ ಫ್ರೆಂಡ್ಸ್ ಹಿಂಗೆಲ್ಲ ನಿಂತು ನೋಡಿದರೆ ನಮ್ಮ ಒಂದು ಫುಲ್ ಮನೆ ಹೊರಗಡೆ ಎಲ್ಲ ಕಾಣಿಸುತ್ತೆ, ಆ ಗೇಟ್ಗಳು. ಆಮೇಲೆ ಈ ಕಡೆ ಎಲ್ಲ ಅಷ್ಟೇ ಜಾಗದಾಗ ಅಚ್ಚುಕಟ್ಟಾಗಿ ನಾವು ಈ ಕಡೆ ಕಟ್ಟಿಗಳನ್ನು ಮಾಡ್ಕೊಂಡಿದ್ದೀವಿ. ತುಳಸಿ ಗಿಡ, ಆಮೇಲೆ ತೆಂಗಿನ ಗಿಡ ಅವೆಲ್ಲ ಹಚ್ಕೊಂಡಿದ್ದೀವಿ. ಮೇಲೆ ಇದಷ್ಟೇ ಅಲ್ದ ಫ್ರೆಂಡ್ಸ್, ಮೇಲೆ ಒಂದು ದೊಡ್ಡದಾಗಿ ರೂಮ್ ಮಾಡಿಸಿದ್ದೀನಿ. ಯಾಕಪ್ಪ ಅಂದರೆ ನಾನು ಟ್ಯೂಷನ್ ಮಕ್ಕಳಿಗೆಲ್ಲ ಕ್ಲಾಸ್ ಮಾಡ್ತೀನಲ್ವ, ಒಳಗಡೆ ಎಲ್ಲ ಮಕ್ಕಳು ಪೇಂಟ್ ಹಾಳು ಮಾಡ್ತಾರೆ, ಆಮೇಲೆ ಪೆನ್ಸಿಲಲ್ಲೇ ಬರೀತಾರೆ, ಆಮೇಲೆ ಮನೆ ಪೇಂಟ್ಸ್ ಎಲ್ಲ ಮತ್ತೆ ಹಾಳಾದ್ರೆ ಆಗಲೆಲ್ಲ ಹಚ್ಸೋದಾಗಲ್ಲಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಮಕ್ಕಳಿಗೋಸ್ಕರ ಅಂತಲೇ ಮೇಲೆ ಒಂದು ರೂಮು ಮಾಡ್ಕೊಂಬಿಟ್ಟೆ. ಎರಡು ರೂಮ್, ಈ ಕಡೆ ರೂಮಿನ ಒಂದು ಇದನ್ನು ಬಾಡಿಗೆಗೆ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಇಲ್ಲಿ ಎರಡು ರೂಮ್ ಕಾಣಿಸ್ತಾ ಇದ್ದಾವೆ ನೋಡಿರಿ. ಇಲ್ಲಿ ಆ ಕಡೆ ರೂಮು ಒಂದು ಬಾಡಿಗೆ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಅದನ್ನು. ಈ ಕಡೆ ಇದು ಏನೈತಲ್ಲ, ಇದು ನಾವು ಟ್ಯೂಷನ್ಗೋಸ್ಕರ ಅಂತಲೇ ಮಾಡಿಸ್ಕೊಂಡಿರೋದು. ನಮ್ಮ ಮನೆಯ ಮುಂದೆ ಮೇಲೆ ನಿಂತು ನೋಡಿಬಿಟ್ರೆ ಎಲ್ಲ ಇಡೀ ಇದನ್ನೇ ಕಾಣಿಸುತ್ತೆ. ಈ ಕಡೆ ಎಲ್ಲ ಇಡೀ ವಾತಾವರಣ ಎಲ್ಲ ಹೆಂಗಿದೆ ನೋಡಿರಿ. ಫುಲ್ಲು ಮಳೆ ಮೋಡ ಫ್ರೆಂಡ್ಸ್, ಎಲ್ಲ ಮಳೆ ಬಂದು ಬಂದು ವಾಪಸ್ ಹೋಗ್ತಾ ಇತ್ತು. ನಾನು ವೀಡಿಯೋ ಮಾಡಿದ್ದು ಸುಮಾರು 12:30ಗೆ, ಆದರೆ ನೋಡಿರಿ ಫ್ರೆಂಡ್ಸ್ ಹೆಂಗಿದೆ ವಾತಾವರಣ ಅಂತ. 12:30 ಇದ್ದಂಗೆ ಐತ್ರ ಎಲ್ಲರ ಸಂಜೆ ಮುದ ಆದಂಗೆ ಆಗಿದೆ ನೋಡಿ ಫ್ರೆಂಡ್ಸ್. ಇದೇ ನಮ್ಮ ರೂಮು. ಈ ರೂಮ್ ಒಳಗೆ ಫುಲ್ಲು ದೊಡ್ಡದಿದೆ ರೂಮು. ಒಂದು ಮಕ್ಕಳು ಒಂದು 50ರಿಂದ 60 ಮಕ್ಕಳು ಕೂತಿರ್ತಾರೆ. ಆಮೇಲೆ ಫ್ರೆಂಡ್ಸ್ ಮಳೆ ಅಲ್ವಾ, ಹಾಗಾಗಿ ಬಟ್ಟೆಗಳೆಲ್ಲ ನಾನು ಒಳಗೆ ಒಣ ಹಾಕ್ಬಿಟ್ಟಿದ್ದೀನಿ ನೋಡಿರಿ. ಇಲ್ಲಿ ಎಲ್ಲ ಕಿಟಕಿಗೆಲ್ಲ ಹಾಕಿಬಿಟ್ಟಿದ್ದೀನಿ. ಏನು ರೀ ಕಿಟಕಿ ಎಲ್ಲ ಕವರ್ ಮಾಡಿಬಿಟ್ರಲ್ಲ ಅಂತ ಅನ್ಬೇಡ್ರಿ. ಮಳೆ ಬಂದದ್ದಕ್ಕೆ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಒಳಗೆ ಹಾಸಿಗೆ ಪಾಸಿಗೆ ಎಲ್ಲ ಒಳಗೆ ಹಾಕ್ಬಿಟ್ಟಿದ್ದೀನಿ. ನಮಗೊಂಥರ ರೂಮು 2 in 1 ಆದಂಗೆ ಆಗಿಬಿಟ್ಟಿದೆ.
ಇಲ್ಲಿ ಬಂದರೆ ನೋಡಿರಿ, ಇಲ್ಲಿ ಸ್ವಲ್ಪ ಹಿಂದ್ಗಡೆ ಬಾಗಿಲನ್ನು ತೆಗಿಯೋಕ್ಕಿಂತ ಮುಂಚೆ ಕಿಟಕಿ ಒಳಗೆ ನಿಂತು ನೋಡಿದರೆ ನಮ್ಮ ಒಂದು ರೂಮಿನ ಹೊರಗೆ, ಅಂದರೆ ಮನೆಯ ಹೊರಗೆ ಈ ರೀತಿ ವಾತಾವರಣ ಇದೆ. ಮುಂದೆ ನಮ್ಮೆಲ್ಲ ಸಿಂಟ್ಯಾಕ್ಸ್ ಅದೆಲ್ಲ ಒಳಗೆ ಆಗಿಬಿಟ್ಟೈತ್ರಿ ರೂಮ್ ಮಾಡಿಸಿದ್ರಿಂದ. ಇವಾಗ ರೂಮ್ ಬಾಗಿಲು ತೆಗೆದ್ರೆ ಈ ರೀತಿ ಇದೆ. ನಾವು ಸ್ವಲ್ಪ ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಮಾಡೋದ್ರಿಂದ ಈ ಬಾಗಿಲನ್ನು ನಾನು ತೆಗೆಯೋದೇ ಇಲ್ಲ. ಯಾಕಂದರೆ ಮಕ್ಕಳು ಮತ್ತು ಇಳಿದು ಇಳಿದು ಹತ್ತೋದು ಹಂಗೆಲ್ಲ ಮಾಡಿ ಏನಾದರೂ ಅನಾಹುತ ಮಾಡ್ಕೊಂಡವರು ಅನ್ನೋ ಭಯಕ್ಕೆ ನಾನು ರೂಮ್ ಬಾಗಿಲು ತೆಗಿಯೋಕ್ಕೆ ಹೋಗೋದಿಲ್ಲ. ಇಲ್ಲೆಲ್ಲ ಇವಾಗ ಇವಾಗ ಮನೆಗಳು ಆಗ್ತಾಯಿದ್ದಾವೆ ಫ್ರೆಂಡ್ಸ್, ಫಸ್ಟೆಲ್ಲ ಇರಲಿಲ್ಲ. ಇವಾಗ ಮೇಲೆ ರೂಮ್ ಮಾಡ್ದವಾಗ್ಲಿದ್ರೂ ಗಾಳಿ ಬೆಳಕಿಗೆ ಏನು ಕೊರತೆ ಇಲ್ಲ ಫ್ರೆಂಡ್ಸ್. ಚೆನ್ನಾಗಿ ಗಾಳಿ ಬರುತ್ತೆ, ಬೆಳಕು ಬರುತ್ತೆ, ಮಕ್ಕಳೆಲ್ಲ ಆರಾಮ್ ಕುತ್ಕೊಂಡು ಓದ್ತಾರೆ. ಆಮೇಲೆ ನಾನು ಮಕ್ಕಳಿಗೋಸ್ಕರ ಅಂತಲೇ ಮೇಲೆ ಬೋರ್ಡ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ. ಬೋರ್ಡ್ ಬಂದುಬಿಟ್ಟು ಇಲ್ಲಿದೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ನೋಡಿರಿ ಬೋರ್ಡು. ಬೋರ್ಡು ಮುಂದೆ ಇದೆ ನೋಡಿರಿ. ಅವಾಗೇ ಮಕ್ಕಳಿಗೋಸ್ಕರ ಅಂತಲೇ ಬೋರ್ಡು ಹಾಕ್ಸಿ ನಿನ್ನೆ ಏನು ಹೇಳಿದೆ, ನಿನ್ನೆ ವೊವೆಲ್ಸ್ ಬಗ್ಗೆ ಹೇಳಿದ್ದೆ friends. Vowels A E I O U ಹಾಕಿದ್ದೀನಿ ನೋಡಿರಿ ಅಲ್ಲಿ ಬೋರ್ಡ್ ಮೇಲೆ. ಹೌದಾ? ಸ್ವಲ್ಪ ಸ್ವಲ್ಪ ಕಿಟಕಿ ನೋಡಿ ನಗಬೇಡ್ರಿ ಫ್ರೆಂಡ್ಸ್, ಸ್ವಲ್ಪ ಬಟ್ಟೆ ಹಾಕ್ಬಿಟ್ಟಿದ್ದೀನಿ. A E I O U vowels ಬಗ್ಗೆ ನಿನ್ನೆ ಹೇಳಿದ್ದೆ. ಆಮೇಲೆ ಇಂಗ್ಲೀಷು 3 ಲೆಟರ್ 4 ಲೆಟರ್ ವರ್ಡ್ಗಳನ್ನು ಬರಲಿಕ್ಕೆ ಅಂತ ಹೇಳಿದ್ದೆ. ಇಲ್ಲಿ ನಾನು ಮನೆಯದ ಯಾವಾಗ ರೂಮ್ ಮಾಡಿಸಿದ್ನೋ ಅವಾಗೇ ಒಂದು ಫೋಟೋ ಹಾಕಿದ್ದೆ, ಲಕ್ಷ್ಮಿ ಫೋಟೋ. ಲಕ್ಷ್ಮಿ ಅಂದ ತಕ್ಷಣ ಲಕ್ಷ್ಮೀ ಸರಸ್ವತಿ ಎಲ್ಲರೂ ಇದ್ದಾರೆ ಅದರೊಳಗೆ. ಇಲ್ಲಿ ಬಂದುಬಿಟ್ಟು ಒಂದು 2 ಪಾಟ್ಗಳನ್ನು ಇಟ್ಟಿದ್ದೀನಿ ಫ್ರೆಂಡ್ಸ್. ಮನೆಯೊಳಗೆ ಡಬ್ಬ ಇದ್ದು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅದರೊಳಗೆ ನಾನು ಗಿಡಗಳನ್ನು ಹಾಕಿದ್ದೀನಿ. ನೋಡಿರಿ ಅಲ್ಲಿ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದ್ದಾವೆ ಅಂತ. ಒಂದು ತುಳಸಿ ಗಿಡ, ಇನ್ನೊಂದು ಅದು ಯಾವ ಥರದ್ದು ಗಿಡ ನನಗೆ ಗೊತ್ತಿಲ್ಲ, ಆದರೆ ಒಂದು ಶಂಕು ಹೂವಿನ ಗಿಡ ಅಂತ ಯಾರೋ ಕೊಟ್ಟಿದ್ದರು, ಅದನ್ನು ಕೂಡ ಹಾಕಿದ್ದೀನಿ. ಅದು ಶಿವನಿಗೆ ಪ್ರಿಯವಾದ ಹೂವು ಅಂತೆ ಫ್ರೆಂಡ್ಸ್. ನೀವು ಎಲ್ಲಾದರೂ ಸಿಕ್ಕರೆ ಹಚ್ಚಿರಿ ಶಿವನಿಗೆ ಆ ಹೂವನ್ನು. ಏನು ಮುಡಿಸಿದ್ರೆ ಭಾಳ ಒಳ್ಳೆಯದು ಅಂತ ಹೇಳಿದರು. ಹಂಗಾಗಿ ನಾನು ಕೂಡ ತಂದು ಆ ಒಂದು ಹೂವಿನ ಗಿಡವನ್ನು ಹಾಕಿದ್ದೀನಿ. ಚೆನ್ನಾಗಿ ಹೂಗಳನ್ನು ಚೆನ್ನಾಗಿ ಬಿಡುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಕೆಳಗೆ ಹೋಗೋಣ್ರಿ. ನೋಡಿರಿ, ಇಲ್ಲಿ ನಾವು ಮೆಟ್ಲು ಇಳಿಬೇಕಾದ್ರೆ ಭಾಳ ಹುಷಾರಿಂದ ಇಳಿಬೇಕು, ಹುಷಾರಿಂದ ಹತ್ಬೇಕು. ಯಾಕಂದ್ರೆ ಸ್ವಲ್ಪ ಮೆಟ್ಲು ಕಡ್ದಿಗೆ ಆಗ್ಯಾವು, ಕಡಿದು ಅಂದರೆ ಸ್ವಲ್ಪ ಕಿರಿದಾಗ್ಯಾವು. ಇದು ಇಲ್ಲಿ ಹೋಗ್ತಾ ಇರೋರು ನಮ್ಮ ಅಕ್ಕನವರು. ಇದೆಲ್ಲ ನಮ್ಮ ವರಾಂಡ. ಏನಪ್ಪ ನಾವು ಮುಂದೆ ಜಾಗ ಬಿಟ್ಕೊಂಡಿವಿ ಅಂತೀವಿ, ನೀವು ವರಾಂಡ ಅಂತಿರಲ್ಲ, ಆ ಥರ ಮುಂದೆ ನಾವು ಸ್ವಲ್ಪ ಇದನ್ನು ಬಿಟ್ಕೊಂಡಿದ್ದೀವಿ. ನಮ್ಮ ಮೇನ್ ಬಾಗಿಲು ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇಷ್ಟ ಆಯಿತಾ ನಿಮಗೆ? ಇವೆಲ್ಲ ಟೈಲ್ಸ್ ಎಲ್ಲ ನಾನೇ ಇಷ್ಟಪಟ್ಟು ಹಾಕ್ಸಿದ್ದು. ಆಮೇಲೆ ನಾವು ತಂದದ್ದು ಕೂಡ ಕೊಪ್ಪಳ, ನಮಗೆ ಸಮೀಪ ಅಂದರೆ ಕೊಪ್ಪಳ ಸಮೀಪ ಆಗುತ್ತೆ. ಇವೆಲ್ಲ ಟೈಲ್ಸ್ಗಳನ್ನು ಕೊಪ್ಪಳನೇ ತಂದಿದ್ದು. ಆಮೇಲೆ ನೋಡಿರಿ ಫ್ರೆಂಡ್ಸ್, ಈ ಥರ ಇದೆ ಬಾಗಿಲು. ಅದು ಎಂಥ ಮೈಸೂರು ಸಾಗವಾನಿ ಕಟ್ಟಿಗೆಯಲ್ಲಿ ಮಾಡಿಸಿದ್ದು ಬಾಗಿಲು. ಆಮೇಲೆ ನಾನು ಕಿಟಕಿ ಒಳಗೆ ಸ್ವಲ್ಪ ರಂಗೋಲಿ ಹಾಕ್ಲಿಕ್ಕೆ ಅಂತ ನಾನು ಏನೇನು ಬೇಕು ಅವೆಲ್ಲ ಐಟಮ್ಸ್ಗಳನ್ನು ಕಿಟಕಿಯಲ್ಲೇ ಇಡೋದು. ಇವಾಗಲೂ ಕೂಡ ಅಲ್ಲೇ ಇಟ್ಟಿದ್ದೀನಿ.